ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು hair pack ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ವೆರೈಟಿಫುಲ್ ಆದಂಥ ಹೇರ್ ಪ್ಯಾಕ್ಗಳನ್ನು ನೀವು ನೋಡಿರ್ತೀರ. ನಿಮ್ಮ ಕೂದಲಿಗೆ ಯಾವುದು ಸೂಟ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ನೀವು ಪದೇ ಪದೇ ಹೇರ್ ಪ್ಯಾಕ್ಗಳನ್ನು ಮಾಡ್ತಾ ಹೋಗಿ, ಬೇರೆ ಬೇರೆ ವೆರೈಟಿ ಹೇರ್ ಪ್ಯಾಕ್ಗಳನ್ನು ಮಾಡ್ತಾ ಹೋಗಿ, ಕೊನೆಗೆ ರಿಸಲ್ಟ್ ಯಾವ್ದು ಚೆನ್ನಾಗಿ ಬರುತ್ತೋ ಅದಕ್ಕೆ ನೀವು ಕಂಟಿನ್ಯೂಸ್ ಮಾಡ್ತಾ ಹೋದರೆ ಕೂದಲು ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ hair pack ಮಾಡ್ತಾಯಿದ್ದೀನಿ ಇವತ್ತು. ಅದ್ರ ಜೊತೆಗೆ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮತ್ತು ಕರಿಬೇವು ಮತ್ತು ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ. ಕಪ್ಪೆಳ್ಳು ಮತ್ತು ಕರಿಬೇವು ಕೂದಲನ್ನು ಕಪ್ಪು ಮಾಡುತ್ತೆ. ಮತ್ತು ನೆಲ್ಲಿಕಾಯಿ ಸ್ಕ್ಯಾಲ್ಪನ್ನು ಕ್ಲೀನ್ ಮಾಡುತ್ತೆ. ತಲೆ ಹೊಟ್ಟಿದ್ರಂತೂ ತುಂಬಾ ಚೆನ್ನಾಗಿ ತೆಗೆಯುತ್ತೆ. ಮತ್ತು ಸ್ನಾನ ಮಾಡಾದ ನಂತರ ಕೂದಲಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಇದ್ರ ಜೊತೆಲಿ ಮೆಂತೆ ನೆನೆಸ್ಕೊಂಡಿದ್ದೆ ಹಿಂದಿನ ದಿನ, ಮತ್ತು ಅಂಟ್ಲಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ನೀವು ಬೆಳಗ್ಗೆ ಎದ್ದಾದ ತಕ್ಷಣ ಒಂದು ಲೋಟ ನೀರು ಕುಡಿತೀರಲ್ಲ, ಅದ್ರ ಜೊತೆಗೇ ಒಂದು ಸ್ಪೂನಷ್ಟು ಎಳ್ಳನ್ನು ತಗೊಳ್ಳಿ. ಕೂದಲು ತುಂಬ ಉದುರ್ತಾ ಇದ್ದವರಿಗೆ ಮೇಲಿಂದ ಅಪ್ಲೈ ಮಾಡೋದು ಒಂದೇ ಅಲ್ಲ, ನಾವು ಈ ರೀತಿಯ ಕರಿಬೇವನ್ನು ನಾವು ಒಂದು 2-3 ಎಸಳು ತಿನ್ನೋದ್ರಿಂದನೂ ಕೂಡ ಕೂದಲು ಉದುರೋದು ನಿಲ್ಲುತ್ತೆ. ಹಾಗಾಗಿ ಈ ರೀತಿ hair pack ಮಾಡೋದ್ರ ಜೊತೆಗೆ ಕೂದಲಿಗೆ ಒಳ್ಳೆಯದಕ್ಕಾಗಿಯೇ ಕೂದಲು ಬೆಳೀಲಿ ಅಂತ ಹೇಳಿ ಒಂದು ಸ್ವಲ್ಪ ಕರಿಬೇವನ್ನು ಅಗದು ತಿನ್ನಿ ಬೆಳಗ್ಗೆ, ತುಂಬಾ ಚೆನ್ನಾಗಿರುತ್ತೆ. ದೇಹ ಕೂಡ ಶಕ್ತಿಯಿಂದ ಕೂಡಿರುತ್ತೆ ಮತ್ತು ಉತ್ಸಾಹ ಕೂಡ ಇರುತ್ತೆ. ಹಾಗಾಗಿ ಎಳ್ಳು ಮತ್ತು ಇದನ್ನು ಕರಿಬೇವನ್ನು ತಗೊಳ್ಳಿ. ಒಂದು ಕಾಟನ್ ಬಟ್ಟೆಲಿ ಇದು ರುಬ್ಬಿರುವಂಥ ಹಾಕ್ಕೊಂಡು ಇದನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದು ತಾನಾಗೇ ಇದು ಆಗಲ್ಲ, ಸ್ವಲ್ಪ ಹಿಂಡಬೇಕಾಗತ್ತೆ. ಜೆಲ್ಲಿಯಾದಂಥ ಒಂದು ದೋಸೆ ಹಿಟ್ಟಿನ ಹದಕ್ಕೆ ನೀವು ಕೈಯಲ್ಲಿ ಮುಟ್ಟಿ ನೋಡಿದರೆ ಎಷ್ಟು ಚೆನ್ನಾಗಿರುತ್ತೆ. ನೈಸ್ ಆದಂಥ ಪೇಸ್ಟ್ ರೆಡಿಯಾಗಿರುತ್ತೆ. ನಾನೇನು ಬಟ್ಟೆಲಿ ಹಿಂಡ್ಕೊಂಡಿದ್ನಲ್ಲ ಅದಿಲ್ಲಿ ಬೌಲಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ದೋಸೆ ಹಿಟ್ಟಿನ ಹದಕ್ಕೆ ಇದು ರೆಡಿ ಆಗಬೇಕು. ತುಂಬ ತೆಳು ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ. ಹೋಗಿ ಸ್ನಾನ ಮಾಡಿದರೆ ಆಯಿತು. ಇದಕ್ಕೆ ಶಾಂಪೂ ಯಾವುದು ಏನೂ ಬಳಸೋ ಹಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು 1 ಅವರ್ ಹಚ್ಕೊಂಡ್ಬಿಟ್ರೆ ಆಯಿತು. ಅದಾದ ನಂತರ ಕೂದಲು ತುಂಬ ಸಿಲ್ಕಿಯಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ನಾನು ಸ್ಪೂನಿಂದ ಹೇಗೆ ಎತ್ತಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ದಪ್ಪವಾಗಿ ಇದೆ ಅಂತ ಹೇಳ್ಕೊಂಡು. ಒಂಚೂರು ಅದರಲ್ಲಿ ಕಸ ಇರಲ್ಲ. ಕೂದಲಿನ ಆರೋಗ್ಯಕ್ಕೆ ತುಂಬಾ hair pack ಇದು ತುಂಬ ಚೆನ್ನಾಗಿದೆ. ಇದನ್ನೊಂದ್ಸಲ ಟ್ರೈ ಮಾಡಿ.